ಎಲ್ಲ ಕುತೂಹಲಕ್ಕೂ ಕೂಡ ನ್ಯಾಯಾಧೀಶರು ತೆರೆ ಎಳೆದಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಎ ಒನ್ ಆರೋಪಿ ಪವಿತ್ರ ಗೌಡ ಜೈಲು ಪಾಲಾದ್ರೆ ಎ ಟೂ ಆರೋಪಿ darshan ಮತ್ತೆ ಪೊಲೀಸ್ ಕಸ್ಟಡಿಗೆ. ಈ ಹಿಂದೆ ಎರಡು ಬಾರಿ ಪೊಲೀಸ್ ಕಸ್ಟಡಿಗೆ darshan ರನ್ನ ನೀಡಲಾಗಿತ್ತು. ಈಗ ಮತ್ತೊಂದು ಅವಧಿಗೆ ಮೂರನೆಯ ಬಾರಿಗೆ ಪೊಲೀಸ್ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶವನ್ನ ಹೊರಡಿಸಿದ್ದಾರೆ. darshan ಸೇರಿದ ಹಾಗೆ ನಾಲ್ಕು ಆರೋಪಿಗಳು ನಾಲ್ಕು ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶ ಹೊರಡಿಸಲಾಗಿದೆ. ಕಳೆದ ಹತ್ತು ದಿನದಿಂದಲೂ ಕೂಡ ಅವರ ವಿಚಾರಣೆ ಆಯಿತು. ಸ್ಥಳ ಮಹಜರ್ಗೆ ಕರೆದುಕೊಂಡು ಹೋದ್ರು, ಸಾಕ್ಷ್ಯ ಸಂಗ್ರಹ ಮಾಡಿದ್ರು. ಆದರೂ ಕೂಡ ಹೆಚ್ಚಿನ ತನಿಖೆ ಆಗೋದು ಬಾಕಿ ಇದೆ ಅಂತ ಮತ್ತೆ ಕಸ್ಟಡಿಗೆ ಮನವಿಯನ್ನ ಮಾಡಿದ್ರು. ಪೊಲೀಸ್ ಮನವಿಗೆ ನ್ಯಾಯಾಧೀಶರು ಈಗ ಮಣಿದಿದ್ದಾರೆ, ಮತ್ತೆ ಅವರನ್ನ ಕಸ್ಟಡಿಗೆ ಕೊಟ್ಟಿದ್ದಾರೆ. ಪವಿತ್ರ ಗೌಡ ಜೈಲಾದ್ರೆ darshanಗೆ ಪೊಲೀಸ್ ಕಸ್ಟಡಿ. ನಟ darshan ಮತ್ತೆ ಪೊಲೀಸ್ ಕಸ್ಟಡಿಗೆ. darshan ಸೇರಿದ ಹಾಗೆ ನಾಲ್ಕು ಆರೋಪಿಗಳು ರಾಜು, ವಿನಯ್ ಹಾಗೂ ಪ್ರದೋಷ್ ಇವರನ್ನ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ನಿಂದ ಹೊರಬಿದ್ದಂತಹ ಮಹತ್ವದ ಆದೇಶ ಇದು. ಹತ್ತು ದಿನದಿಂದಲೂ ಕೂಡ ಪೊಲೀಸ್ ಕಸ್ಟಡಿಯಲ್ಲಿದ್ದು ವಿಚಾರಣೆ ಎದುರಿಸಿದಂತಹ darshan ಸೇರಿದ ಹಾಗೆ ನಾಲ್ವರು ಆರೋಪಿಗಳು ಈಗ ಮತ್ತೆ ಪೊಲೀಸ್ ಕಸ್ಟಡಿಗೆ. ಮೂರನೇ ಬಾರಿಗೆ ಅವರನ್ನ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಹತ್ತು ದಿನದಿಂದಲೂ ಪೊಲೀಸ್ ಕಸ್ಟಡಿಯಲ್ಲಿರುವ darshan ಗ್ಯಾಂಗ್, ಅದರಲ್ಲಿ ಪವಿತ್ರ ಗೌಡ ಸೇರಿದ ಹಾಗೆ ಹತ್ತು ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರೆ, darshan ಸೇರಿದ ಹಾಗೆ ನಾಲ್ವರು ಆರೋಪಿಗಳು ಮತ್ತೆ ಪೊಲೀಸ್ ಕಸ್ಟಡಿಗೆ ಹೋಗ್ತಾರೆ. ನ್ಯಾಯಾಧೀಶರು ಆರಂಭದಲ್ಲಿ ವಾದ ಪ್ರತಿವಾದ ಆಗುವ ಮುನ್ನವೇ ಆರೋಪಿಗಳನ್ನ ಪ್ರಶ್ನೆ ಮಾಡ್ತಾರೆ. ವಿಚಾರಣೆಯ ಸಂದರ್ಭದಲ್ಲಿ ಪೊಲೀಸರಿಂದ ನಿಮ್ಗೆ ಏನಾದರೂ ತೊಂದರೆ ಆಯ್ತಾ ಅಂತ. ಅದಕ್ಕೆ ಒಬ್ಬೊಬ್ಬರಾಗೆ ಉತ್ತರವನ್ನ ಕೊಡ್ತಾರೆ, ಇಲ್ಲ ಯಾವುದೇ ಸಮಸ್ಯೆ ಆಗಿಲ್ಲ ಅಂತ. ಈಗ ಎ ಟು ಆರೋಪಿ darshan ಸೇರಿದ ಹಾಗೆ ನಾಲ್ವರು ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ನೀಡಿ ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ಆದೇಶ ನೀಡಿದೆ. ನಟ darshan ಮತ್ತೆ ಪೊಲೀಸ್ ಕಸ್ಟಡಿಗೆ ಹೋಗ್ಬೇಕಾಗತ್ತೆ, ಮತ್ತೆ ವಿಚಾರಣೆ ನಡೆಯುತ್ತೆ. ಹೆಚ್ಚಿನ ವಿಚಾರಣೆಗಾಗಿಯೇ ಅವರನ್ನ ಪೊಲೀಸ್ ಕಸ್ಟಡಿಗೆ ಕೊಡಲಾಗಿದೆ. ಈ ಪ್ರಕರಣದಲ್ಲಿ ಎ ಒನ್ ಆರೋಪಿ Pavithra Gowda, A three Pavan, A four Raghavendra, A five Nandish, A six Jagadish, A seven Anukumar, A eleven Nagaraj, A twelve Lakshman, A thirteen Deepak, A sixteen Keshavamurthy. ಈ ಹತ್ತು ಜನರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ರೆ darshan ಸೇರಿದ ಹಾಗೆ ನಾಲ್ವರನ್ನ ರಾಜು, ವಿನಯ್, ಪ್ರದೋಷ್ ಇವರನ್ನ ಪೊಲೀಸ್ ವಶಕ್ಕೆ ನೀಡಿ ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ಈಗ ಆದೇಶವನ್ನ ನೀಡಿದೆ. ಹತ್ತು ದಿನದಿಂದಲೂ ಪೊಲೀಸ್ ವಿಚಾರಣೆಯನ್ನ ಎದುರಿಸಿದಂತಹ darshan ಈಗ ಮತ್ತೆ ಪೊಲೀಸ್ ಕಸ್ಟಡಿಗೆ. ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನ ವಿಚಾರಣೆ ನಡೀತಾ ಇದೆ. ಪೊಲೀಸರು ಈಗಾಗಲೇ ಸಾಕಷ್ಟು ಸಾಕ್ಷ್ಯವನ್ನ ಕಲೆ ಹಾಕಿದ್ದಾರೆ, ಆರೋಪಿಗಳ ವಿಚಾರಣೆ ಮಾಡಿದ್ದಾರೆ. ಅದರಲ್ಲಿ darshan ಸೇರಿದ ಹಾಗೆ ನಾಲ್ವರು ಆರೋಪಿಗಳನ್ನ ಹೆಚ್ಚಿನ ವಿಚಾರಣೆಗಾಗಿ ಪೊಲೀಸ್ ವಶಕ್ಕೆ ಕೇಳಿದ್ರು, ನ್ಯಾಯಾಧೀಶರು ಪೊಲೀಸ್ ವಶಕ್ಕೆ ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಎ ಟು ಆರೋಪಿಯಾಗಿರುವ darshan ಮತ್ತೆ ಪೊಲೀಸ್ ಕಸ್ಟಡಿಗೆ. darshan ಸೇರಿ ನಾಲ್ವರು ಆರೋಪಿಗಳನ್ನ ಪೊಲೀಸ್ ವಶಕ್ಕೆ ಒಪ್ಪಿಸಿದ್ದಾರೆ ನ್ಯಾಯಾಧೀಶರು. ಇವತ್ತು ಪೊಲೀಸ್ ಕಸ್ಟಡಿ ಅಂತ್ಯವಾದಂತಹ ಹಿನ್ನೆಲೆಯಲ್ಲಿ ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ಗೆ darshan ಗ್ಯಾಂಗ್ನನ್ನ ಹಾಜರುಪಡಿಸಲಾಗುತ್ತೆ ನ್ಯಾಯಾಧೀಶರ ಮುಂದೆ. ಪವಿತ್ರ ಗೌಡ ಸೇರಿದ ಹಾಗೆ ಹತ್ತು ಆರೋಪಿಗಳನ್ನ ನ್ಯಾಯಾಧೀಶರು ನ್ಯಾಯಾಂಗ ಬಂಧನಕ್ಕೆ ವಿಧಿಸಿದ್ರೆ darshan ಸೇರಿ ನಾಲ್ವರು ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ನೀಡಿದ್ದಾರೆ.
darshan ಸೇರಿದ ಹಾಗೆ ನಾಲ್ವರನ್ನ ಹೆಚ್ಚಿನ ವಿಚಾರಣೆ ಮಾಡೋದು ಬಾಕಿ ಇದೆ ಅಂತ ರಿಮ್ಯಾಂಡ್ ಅರ್ಜಿಯನ್ನ ಸಲ್ಲಿಸಿದ್ರು ಪೊಲೀಸರು. ಈಗಾಗಲೇ ಸಾಕಷ್ಟು ವಿಚಾರಣೆ ಮಾಡಿದ್ದೀವಿ, ಮತ್ತಷ್ಟು ವಿಚಾರಣೆ ಮಾಡೋದು ಬಾಕಿ ಇದೆ, ಹಾಗಾಗಿ ಮತ್ತೆ ಕಸ್ಟಡಿಗೆ ಕೊಡಬೇಕು ಅಂತ ಮನವಿ ಮಾಡಿದ್ರು. ಎಸ್ ಪಿ ಪಿ ಪ್ರಸನ್ನ ಕುಮಾರ್ ವಾದ ಮಂಡಿಸಿದ್ರು. ಎಸ್, ಈ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಚೇತನ್, darshan ಸೇರಿ ನಾಲ್ವರನ್ನ ಈಗ ಮತ್ತೆ ಪೊಲೀಸ್ ಕಸ್ಟಡಿಗೆ ಎಷ್ಟು ದಿನ?
ಅಂದ್ರೆ ಇದುವರೆಗೂ ಎಷ್ಟು ದಿನ ಅನ್ನೋಂತಹ ಒಂದು ಮಾಹಿತಿ ಸೋಫಾರ್ ಗೊತ್ತಾಗಿಲ್ಲ. ಆದ್ರೆ ಪೊಲೀಸ್ ಕಸ್ಟಡಿಗೆ ಕೊಟ್ಟಿರೋದು ಕೊಟ್ಟಿರೋದ್ರ ಬಗ್ಗೆ ಒಂದು ಮಾಹಿತಿ ಲಭ್ಯ ಆಗ್ತಿರುವಂತದ್ದು ವೀಣಾ. ಪ್ರಮುಖವಾಗಿ ಇಲ್ಲಿ darshan, ಆ ಧನರಾಜ್ ಮತ್ತೆ ವಿನಯ್ ಮತ್ತೆ ಪ್ರದೋಷ್ನನ್ನ ನಾಲ್ಕು ದಿನಗಳ ಕಾಲ ಒಂದು ಕಸ್ಟಡಿಗೆ ಕೊಟ್ಟು ಕೊಡ್ಲಾಗಿದೆ. ಅಂದ್ರೆ ಕೆಲವೊಂದು ವಿಚಾರಣೆ ಕೂಡ ಬಾಕಿ ಇದೆ. ಯಾಕಂದ್ರೆ darshan ಒಂದು ಆ ಸರೆಂಡರ್ ಆಗಿ ಅಂತ ಅಂದ್ಬಿಟ್ಟು ಮೂವತ್ತು ಲಕ್ಷ ಹಣವನ್ನ ಪ್ರದೋಷ್ ಮುಖಾಂತರ ಒಂದು ಕೊಡ್ತಿರ್ತಾನೆ. ಹೀಗಾಗಿ ಪ್ರದೋಷ್ ವಿಚಾರಣೆ ಬ್ಯಾಲೆನ್ಸ್ ಇರುವಂತದ್ದು. ಅದಲ್ದಿರ ಧನರಾಜ್, ರಾಜು ಅಲಿಯಾಸ್ ಧನರಾಜ್ ಏನಿದೆ, ಈತ ಮೆಗ್ಗಾನ್ ಡಿವೈಸ್ ಅನ್ನ ಬಳಸಿ ರೇಣುಕಾ ಸ್ವಾಮಿಗೆ ಒಂದು ಶಾಕ್ ಅನ್ನ ಕೊಟ್ಟಿರ್ತಾನೆ. ಶಾಕ್ ಅನ್ನ ಕೊಟ್ಟು ಪ್ರಜ್ಞೆ ತಪ್ಪಿ ಬಿದ್ದಿದ್ರು ಕೂಡ ಶಾಕ್ ಅನ್ನ ಕೊಟ್ಟು ಕೊಟ್ಟು ಮತ್ತೆ ಎತ್ತಿ ಆತನಿಗೆ ಹಲ್ಲೆಯನ್ನ ಮಾಡಿರ್ತಾರೆ. ಹೀಗಾಗಿ ಆ ಒಂದು ಮೆಗ್ಗಾರ್ ಡಿವೈಸ್ ಬಗ್ಗೆ ಒಂದು ಎನ್ಕ್ವೈರಿ ಮಾಡೋದು ಬ್ಯಾಲೆನ್ಸ್ ಇದೆ. ಅದು ಎಲ್ಲಿಂದ ಖರೀದಿ ಮಾಡ್ದ, ಏನ್ ಆನ್ಲೈನ್ ಅಲ್ಲಿ ಖರೀದಿ ಮಾಡ್ದ ಅಂತ ಆತ ಹೇಳ್ತಿರುವಂತದ್ದು. ಅದ್ರ ಬಗ್ಗೆ ಯಾವುದೇ ರೀತಿ ಕ್ಲಾರಿಟಿ ಇಲ್ಲ. ಹೀಗಾಗಿ ಆತನ ಒಂದು ವಿಚಾರಣೆ ಬಾಕಿ ಇದೆ ಅನ್ನೋದ್ರ ಬಗ್ಗೆ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಪೊಲೀಸರು ಉಲ್ಲೇಖ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಇದೀಗ ಮಾಹಿತಿ ಲಭ್ಯ ಆಗ್ತಿರುವಂತದ್ದು. ಮತ್ತೆ ವಿನಯ್ ಈತನ ಪಾತ್ರ ಬಗ್ಗೆನೂ ಕೂಡ ಇನ್ನಷ್ಟು ವಿಚಾರಣೆ ಬ್ಯಾಲೆನ್ಸ್ ಇದೆ ಅನ್ನೋದನ್ನ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ನಾಲ್ವರನ್ನು ಕೂಡ ಇದೀಗ ಪೊಲೀಸ್ ಕಸ್ಟಡಿಗೆ ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಎಷ್ಟು ದಿನ ಅಂತ ಎಕ್ಸಾಕ್ಟ್ ಮಾಹಿತಿ ಗೊತ್ತಿಲ್ಲ. ಯಾಕಂದ್ರೆ ಇನ್ನು ನಾಲ್ಕು ದಿನಗಳ ಮಾತ್ರ ಬ್ಯಾಲೆನ್ಸ್ ಇರುವಂತದ್ದು. ನಾಲ್ಕು ದಿನಗಳ ಕಾಲ ಒಂದು ಕಸ್ಟಡಿಗೆ ಕೇಳಲಾಗಿತ್ತು. ಇದೀಗ ಎಷ್ಟು ದಿನ ಒಂದು ಕಸ್ಟಡಿ ಕೊಟ್ಟಿದ್ದಾರೆ ಅನ್ನೋದು ಇನ್ನು ಏನ್ ಆದೇಶವನ್ನ ಏನ್ ಓದ್ತಾ ಇದ್ದಾರೆ ಅದಾದ ನಂತರ ಗೊತ್ತಾಗಲಿದೆ. ಸದ್ಯಕ್ಕೆ ಉಳಿದಂತೆ ಆರೋಪಿಗಳೇನಿದ್ದಾರೆ, Pavitra Gowda ಸೇರಿದಂತೆ ಇನ್ನು ಉಳಿದ ಆರೋಪಿಗಳಂದ್ರೆ ಈ ನಾಲ್ವರನ್ನ ಹೊರತುಪಡಿಸಿ ಉಳಿದ ಆರೋಪಿಗಳೆಲ್ಲರನ್ನೂ ಕೂಡ ಒಂದು ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸಿರುವಂತದ್ದು. ನ್ಯಾಯಾಂಗ ಬಂಧನಕ್ಕೆ ವಿಧಿಸಿ ಆದೇಶವನ್ನ ಇವಾಗ ಆಲ್ರೆಡಿ ಹೊರಡಿಸಲಾಗಿದೆ. ಇದರಲ್ಲಿ ರವಿಶಂಕರ್ ಮತ್ತೆ ಕಾರ್ತಿಕ್, ಕಾರ್ತಿಕ್ ಅಂದ್ರೆ ಬಾಡಿಯನ್ನ ಡಿಸ್ಪೋಸ್ ಮಾಡದಂತ ಒಂದು ತಂಡದಲ್ಲಿದ್ದ ರವಿಶಂಕರ್ ಈತ ಒಂದು ಚಿತ್ರದುರ್ಗ ಡಿವೈಎಸ್ಪಿಗೆ ಹೋಗಿ ಒಂದು ಸರೆಂಡರ್ ಆಗಿದ್ದ. ಈತನು ಕೂಡ ನಿನ್ನೆನೆ ಒಂದು ಇದು ಕೋರ್ಟ್ಗೆ ಹಾಜರುಪಡಿಸಿ ಆತನನ್ನು ಕೂಡ ಜೈಲಿಗೆ ಕಳಿಸಲಾಗಿದೆ. ಈಗ ಇವರಿಬ್ಬರನ್ನ, ಈ darshan ಸೇರಿದಂತೆ ಈ ನಾಲ್ವರನ್ನ, darshan, ಪ್ರದೋಷ್, ವಿನಯ್ ಮತ್ತು ಧನರಾಜು, ಈ ನಾಲ್ವರನ್ನ ಎಷ್ಟು ದಿನ ಒಂದು ಕಸ್ಟಡಿಗೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ಬೇಕಿದೆ. ಅದನ್ನ ಕಾದ್ ನೋಡ್ತಾ ಇದೀವಿ. ಸದ್ಯಕ್ಕೆ ಎಲ್ಲರನ್ನೂ ಕೂಡ ಮತ್ತೆ ಒಂದಷ್ಟು ವಿಚಾರಣೆ ಬ್ಯಾಲೆನ್ಸ್ ಇರೋದ್ರಿಂದ ಈ ಎಲ್ಲ ಅಂಶಗಳನ್ನ, ಅಂದ್ರೆ ಹಣ ಆದ ಬಗ್ಗೆ ವಿಚಾರಣೆ ಬ್ಯಾಲೆನ್ಸ್ ಇದೆ, ಅದರ ಮೆಗ್ಗಾನ್ ಯಂತ್ರದ ಬಗ್ಗೆ ಒಂದು ವಿಚಾರಣೆ ಬ್ಯಾಲೆನ್ಸ್ ಇದೆ. ಹೀಗಾಗಿ ಅದೆಲ್ಲವನ್ನು ಕೂಡ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿರುವಂತದ್ದು. ಇನ್ನು ಯಾವೆಲ್ಲ ಒಂದು ಏನು ಕಾರಣಗಳನ್ನ, ವಿವರಣೆಗಳನ್ನ ಆ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಪೊಲೀಸವರು ಸಲ್ಲಿಸಿದ್ದಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಸದ್ಯಕ್ಕೆ ನಾಲ್ವರನ್ನು ಪೊಲೀಸರ ವಶಕ್ಕೆ ಕೊಟ್ಟು ಒಂದು ಆದೇಶವನ್ನ ಹೊರಡಿಸಲಾಗಿದೆ. ಎಷ್ಟು ದಿನ ಅನ್ನೋದು ಸೋಫಾರ್ ಅಪ್ಡೇಟ್ ನಮಗೂ ಕೂಡ ಸಿಗ್ಬೇಕಾಗತ್ತೆ ವೀಣಾ.
ಎಸ್ ಚೇತನ್, ಇದ್ರ ಜೊತೆಗೆ ಈಗ ಯಾವುದೇ ಒಂದು ಪ್ರಕರಣದಲ್ಲೂ ಎ ಒನ್ ಎ ಟು ಆರೋಪಿಗಳ ಕುರಿತಾಗಿಯೇ ಎಲ್ಲರ ಚಿತ್ತ ಇರುವಂಥದ್ದು. ಆದರೆ ಇವತ್ತಿನ ಒಂದು ಬೆಳವಣಿಗೆಯನ್ನು ಗಮನಿಸ್ತಾ ಹೋದರೆ ಎ ಒನ್ ಆರೋಪಿ ಈ ಪ್ರಕರಣದಲ್ಲಿ ಪವಿತ್ರ ಗೌಡ ಅವರನ್ನ ಕಸ್ಟಡಿಗೆ ಕೇಳೇ ಇಲ್ಲ. ಅದು ಒಂದು ರೀತಿ ಆಶ್ಚರ್ಯನಾ ಅಥವಾ ನಿರೀಕ್ಷಿತನಾ?
ಅಂದ್ರೆ ಇಲ್ಲಿ ಆಶ್ಚರ್ಯ ಅಂತ ಏನಿಲ್ಲ, ಯಾಕಂದ್ರೆ ಆರೋಪಿಗಳೇನಿದ್ದಾರೆ ಅವರ ವಿಚಾರಣೆ ಮುಗ್ದಿದ್ರೆ, ಅವರ ಮಹಾಜರು ಪ್ರಕ್ರಿಯೆ ಮುಗ್ದಿದ್ರೆ, ಅವರಿಂದ ಏನೆಲ್ಲ ಒಂದು ಮಾಹಿತಿಯನ್ನ ಪಡ್ಕೊಳ್ಬೇಕು ಅದೆಲ್ಲವೂ ಕೂಡ ಮುಗ್ದಿದ್ರೆ ಅದು ಯಾವ ಆರೋಪಿ ಆಗಿದ್ರು ಅಷ್ಟೇ ಅವರು ಪೊಲೀಸರು ಸಹಜವಾಗಿ ಯಾವುದೇ ತನಿಖಾ ಕಂಡ ಒಂದು ನಮ್ಮ ಕಸ್ಟಡಿ ಕೊಡಿ ಅಂತ ಅಂದ್ಬಿಟ್ಟು ಕೇಳೋದಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಪವಿತ್ರ ಗೌಡ ಸೇರಿದಂತೆ ಅಷ್ಟು ಜನರ ಆರೋಪಿಗಳೇನಿದ್ದಾರೆ ಅವರಿಂದ ಎಲ್ಲ ಮಾಹಿತಿಯನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಅವರಿಂದ ಎಲ್ಲೆಲ್ಲಿ ಮಹಜರು ಪ್ರಕ್ರಿಯೆಯನ್ನ ಅವ್ರನ್ನ ಕರ್ಕೊಂಡೋಗಿ ಮಾಡಿಸ್ಬೇಕಿತ್ತು ಅಲ್ಲೆಲ್ಲವೂ ಕೂಡ ಮಹಜರು ಕೂಡ ಆಗಿದೆ. ಅವರಿಂದ ಯಾವುದೇ ರೀತಿಯಾದಂಥ ವಿಚಾರಣೆ ಆಗ್ಲಿ ಬೇರೆ ಯಾವ್ದಾದ್ರು ಮಾಹಿತಿಯನ್ನ ಪಡ್ಕೊಳ್ಳೋದಾಗ್ಲಿ ಯಾವ್ದು ಕೂಡ ಬ್ಯಾಲೆನ್ಸ್ ಇರೋದಿಲ್ಲ. ಹೀಗಾಗಿ ಅವರನ್ನ ಕಸ್ಟಡಿ ಕೇಳಿರೋದಿಲ್ಲ. ಇನ್ನು ಉಳಿದಂತೆ darshan, ವಿನಯ್, ಧನರಾಜ್, ಪ್ರದೋಷ್ ಏನಿದ್ದಾರೆ ಇವರಿಂದ ಇನ್ನಷ್ಟು ಒಂದು ಇನ್ವೆಸ್ಟಿಗೇಷನ್ಗೆ ಮಾಹಿತಿ ಮತ್ತೆ ವಿಚಾರಣೆ ಬಾಕಿ ಇರುತ್ತೆ. ಹೀಗಾಗಿ ಅವರನ್ನ ಕಸ್ಟಡಿ ಕೇಳಿರ್ತಾರೆ. ಈ ಎಲ್ಲಾ ಅಂಶಗಳನ್ನು ಕೂಡ ಆ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಉಲ್ಲೇಖ ಮಾಡಿರ್ತಾರೆ.
ಹ್ಮ್
ಮತ್ತೆ ಜೆ ಸಿ ಕೊಡಿ ಅಂತ ಅಂದ್ಬಿಟ್ಟು ಏನು ಫಸ್ಟ್ ಕಸ್ಟಡಿ ಕೇಳಿಲ್ಲ ಅಂದ್ರೆ ಅವ್ರ ಬಗ್ಗೆನೂ ಕೂಡ ಈವರೆಗಿನ ತನಿಖಾ ವರದಿಯಲ್ಲಿ ಎ ಒನ್ ಆರೋಪಿಯಿಂದ ಹಿಡಿದು ಎಲ್ಲ ಆರೋಪಿಗಳ ಒಂದು ಏನೆಲ್ಲ ಹೇಳಿದ್ರು, ವಿಚಾರಣೆ ವೇಳೆ ಏನೆಲ್ಲ ಸಾಕ್ಷಿ ಲಭ್ಯ ಆಗಿದೆ ಏನು ಅನ್ನೋದ್ರ ಬಗ್ಗೆ ತನಿಖಾ ವರದಿಯನ್ನು ಕೂಡ ಸಬ್ಮಿಟ್ ಮಾಡಿರ್ತಾರೆ. ಇಲ್ಲಿ A one, A two, A one ನ ಜೈಲಿಗೆ ಕಳಿಸಿದ್ದಾರೆ, ಎ ಟು ನ ಕಸ್ಟಡಿಗೆ ತಗೊಂಡಿದ್ದಾರೆ ಅನ್ನೋದು ಮ್ಯಾಟರ್ ಆಗೋದಿಲ್ಲ. ಸದ್ಯಕ್ಕೆ ಇನ್ವೆಸ್ಟಿಗೇಷನ್ ಏನಾದ್ರು ಬ್ಯಾಲೆನ್ಸ್ ಇದ್ರೆ ಮಾತ್ರ ಇಲ್ಲಿ ಕಸ್ಟಡಿ ಕೇಳ್ತಾರೆ.
ಹ್ಮ್
ಹೀಗಾಗಿ ಪೊಲೀಸರು ಅದನ್ನ ಉಲ್ಲೇಖ ಮಾಡಿ ಒಂದು ಏನು ಕಸ್ಟಡಿ ಕೊಡಿ ಅಂತ ಅಂದ್ಬಿಟ್ಟು ಕೇಳಿದ್ರು. ಅದನ್ನ ಪುರಸ್ಕರಿಸದಂತ ನ್ಯಾಯಾಲಯ ಒಂದು ಪೊಲೀಸ್ ಕಸ್ಟಡಿ ಕೊಟ್ಟಿದೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಲಭ್ಯ ಆಗ್ತಿರುವಂತದ್ದು ವೀಣಾ.
ಚೇತನ್, ಈಗ ಆರೋಪಿಗಳ ಪರ ವಕೀಲರು ಆಕ್ಷೇಪ ಎತ್ತುತ್ತಾರೆ. ಅಂದ್ರೆ ಆ darshan ಸೇರಿದ ಹಾಗೆ ನಾಲ್ವರನ್ನ ಮತ್ತೆ ಹೆಚ್ಚಿನ ವಿಚಾರಣೆಗೆ. ಎಸ್ ಚೇತನ್, ಬರ್ತೀನಿ, ಒಂದು ಅಪ್ಡೇಟ್ ಬರ್ತಾ ಇದೆ. ನಟ darshan ಸೇರಿದ ಹಾಗೆ ನಾಲ್ವರು ಆರೋಪಿಗಳನ್ನ ಎರಡು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಇದೀಗ ಬರ್ತಾ ಇರುವಂತಹ ಅಪ್ಡೇಟ್ ಇದು. ಆರಂಭದಲ್ಲಿ ನಾಲ್ಕು ದಿನ ಅನ್ನುವಂತಹ ಮಾಹಿತಿಗಳು ಬರ್ತಾ ಇತ್ತು, ಆದ್ರೆ ಈಗ ಎರಡು ದಿನಗಳ ಕಾಲ darshan ಸೇರಿ ನಾಲ್ಕು ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶವನ್ನ ಹೊರಡಿಸಲಾಗಿದೆ. darshan, ವಿನಯ್, ರಾಜು ಅಲಿಯಾಸ್ ಧನರಾಜ್ ಹಾಗೂ ಪ್ರದೋಷ್ ಈ ನಾಲ್ವರಿಗೆ ಎರಡು ದಿನಗಳ ಕಾಲ ಮತ್ತೆ ಪೊಲೀಸ್ ಕಸ್ಟಡಿ. ಹೆಚ್ಚಿನ ವಿಚಾರಣೆ ಮಾಡೋದು ಬಾಕಿ ಇದೆ, ಹಾಗಾಗಿ ಕಸ್ಟಡಿಗೆ ಕೇಳಿದ್ರು ಪೊಲೀಸರು. ಅವರ ಮನವಿಯನ್ನ ಪುರಸ್ಕರಿಸಿರುವ ನ್ಯಾಯಾಧೀಶರು ಎರಡು ದಿನಗಳ ಕಾಲ ಇವರನ್ನ ಪೊಲೀಸ್ ಕಸ್ಟಡಿಗೆ ನೀಡಿದ್ದಾರೆ.
ಎ ನೈನ್ ಆರೋಪಿ ರಾಜು ಅಲಿಯಾಸ್ ಧನ್ರಾಜ್ ಮೆಗ್ಗಾರ್ ಡಿವೈಸ್ ಅನ್ನ ಬಳಸಿ ರೇಣುಕಾ ಸ್ವಾಮಿಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟಿದ್ದ. ಆತನಿಂದ ಇನ್ನಷ್ಟು ಮಾಹಿತಿ ಕಲೆ ಹಾಕೋದು ಬಾಕಿ ಇದೆ, ತನಿಖೆ ಮಾಡೋದು ಬಾಕಿ ಇದೆ. ಹಾಗಾಗಿ ಕಸ್ಟಡಿಗೆ ಬೇಕು ಅಂತ ರಿಮ್ಯಾಂಡ್ ಅರ್ಜಿಯನ್ನ ಸಲ್ಲಿಸಿದ್ರು ಪೊಲೀಸರು. ಇದರ ಜೊತೆಗೆ ಪ್ರದೋಷ್, ವಿನಯ್ ಹಾಗೂ darshan ಈ ನಾಲ್ವರನ್ನ ಎರಡು ದಿನ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶ ಕೊಡಲಾಗಿದೆ. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ನಿಂದ ಈಗಷ್ಟೇ ಹೊರಬಂದಂತಹ ಆದೇಶ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.